ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಎಲ್ಲ ಸೆಟಪ್ ಆಗಿದೆ. 1499ನೇ ಜನ್ಮದಿನಾಚರಣೆಯನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಒಂದೆರಡು ಮಾತು.
ವಿಶ್ವದಾದ್ಯಂತ ಇವತ್ತು
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? SYEDVLOGSಗೆ ಸ್ವಾಗತ. ಇವತ್ತು ಲೋಕಪ್ರವಾದಿ Muhammad paigambar ಅವರ ಜನ್ಮದಿನಾಚರಣೆಯ ಪ್ರಯುಕ್ತ ನಮ್ಮ ಊರಲ್ಲಿ ಮೀಲಾದ್ rally ಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಇವತ್ತಿನ ವ್ಲಾಗ್ ಅದೇ. ಸೊ ಎಲ್ಲರೂ ಈ ಒಂದು ವ್ಲಾಗ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಮೊದಲನೇದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತು ನಮ್ಮ ಊರಲ್ಲಿ ಒಂದು rally ಇದೆ. ಸೊ ಪ್ರವಾದಿಯವರ ಸಂದೇಶ rally. ಸೊ ಹಾಗಾಗಿ ಇವತ್ತು ಅದನ್ನ ಒಂದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಮ್ಮ ಊರಲ್ಲಿ ಯಾವ ತರ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದೇ ಇವತ್ತಿನ ವ್ಲಾಗ್. ಸೊ ಈ ಒಂದು ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ. ಫ್ರೆಂಡ್ಸ್, ಇದಾಗಿದೆ ನಮ್ಮ ಮೀಲಾದ್ ಸೆಟಪ್. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಎಲ್ಲ ಸೆಟಪ್ ಆಗಿದೆ. ಇನ್ನೇನು ಧ್ವಜಾರೋಹಣದ ಮೂಲಕ ನಮ್ಮ ಈ ಒಂದು rally ಇವಾಗ ಸ್ಟಾರ್ಟ್ ಆಗತ್ತೆ.
أهل الخير كلهم أجمعين. الفاتحة. أعوذ بالله من الشيطان الرجيم. بسم الله الرحمن الرحيم.
سيدنا ومولانا Muhammad بارك سلم عليه كاملة. اللهم صل صلاة كاملة وصل سلام.
ಧ್ವಜಾರೋಹಣ ಆಗ್ತಾ ಇದೆ. ಮೊದಲನೇದಾಗಿ ಚಾಲನೆ, ಧ್ವಜಾರೋಹಣದಿಂದ ಚಾಲನೆ. ಫ್ರೆಂಡ್ಸ್, ವಿಶ್ವ ಪ್ರವಾದಿ Muhammad ಮುಸ್ತಫಾ paigambar ಅವರ 1499ನೇ ಜನ್ಮದಿನಾಚರಣೆಯ ಅಂಗವಾಗಿ ಇವತ್ತು ನಾವು ನಮ್ಮ Avinahalliಯ ಮಸೀದಿ ವಠಾರದಿಂದ ಒಂದು rally ಯನ್ನ ಏರ್ಪಡಿಸಿದ್ದೇವೆ. ಸೊ ಹಾಗಾಗಿ ಇವಾಗ ನಾವು rally ಹೊರಡಬೇಕು. ನಮ್ಮ ಊರಿನಾದಂತಹ ರೌಫ್ ಬಾಯ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಈ ಒಂದು rally ಯ ಬಗ್ಗೆ ಒಂದೆರಡು ಸಂದೇಶ ಮಾತುಗಳನ್ನ ಆಡೋಣ. ರೌಫ್ ಬಾಯ್ ಅವರೇ, 1499ನೇ ಜನ್ಮದಿನಾಚರಣೆಯನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಒಂದೆರಡು ಮಾತು.
ವಿಶ್ವದಾದ್ಯಂತ ಇವತ್ತು ಪ್ರವಾದಿ Muhammad ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ 1499ನೇ ಜನ್ಮ ದಿನಾಚರಣೆಯನ್ನ ಎಲ್ಲ ಮುಸಲ್ಮಾನ್ ಬಾಂಧವರು ಆಘೋಷಭರಿತವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು Avinahalliಯ ಬದ್ರಿಯಾ ಜುಮ್ಮಾ ಮಸೀದಿನ ಪದಾಧಿಕಾರಿಗಳು ಮತ್ತು SYS ಮತ್ತು SSF ಎಲ್ಲ ಪದಾಧಿಕಾರಿಗಳು ಕೂಡಿಕೊಂಡು ಈ ಒಂದು Avinahalliಯಲ್ಲಿ ಸಂದೇಶ ಜಾಥವನ್ನ ಮಾಡ್ತಾ ಇದ್ದೇವೆ. ಅಲ್ಹಮ್ದುಲಿಲ್ಲಾ, ಅಲ್ಲನ ಅಪಾರವಾದ ನೇಮತಿನಿಂದ ಒಂದು muslim ಸಮುದಾಯಕ್ಕೆ ನೀಡಿದ ವರವಾಗಿದೆ ಪ್ರವಾದಿ Muhammad ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಇಡೀ ಈ ಸೃಷ್ಟಿಯನ್ನ, ಈ ಭೂಮಿಯ ಅಖಿಲ ಚರಾಚರವನ್ನು ಸೃಷ್ಟಿಸಲು ಕಾರಣಕರ್ತರಾಗಿರ್ತಕ್ಕಂಥ ಪ್ರವಾದಿ Muhammad ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮ ದಿನಾಚರಣೆಯನ್ನ ನಾವುಗಳೆಲ್ಲರೂ ಮುಸ್ಲಿಂಗಳು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ Avinahalliಯಲ್ಲಿ ಈ ದಿನನೂ ಕೂಡ ಪ್ರತಿ ವರ್ಷ ನಡೆದ ಹಾಗಲೇ ಈ ವರ್ಷನೂ ಕೂಡ ಇಲ್ಲಿ ಸಂದೇಶ ನಡೀತಾ ಇದೆ. ಪ್ರವಾದಿ ಅಲೈಹಿ ವಸಲ್ಲಂ ಅವರು ಬರೀ ಮುಸಲ್ಮಾನರಿಗೆ ಮಾತ್ರ ಸಂದೇಶವನ್ನ ಕೊಡ್ಲಿಲ್ಲ, ಮಾನವ ಸಮೂಹಕ್ಕೆ ಒಂದು ಸಂದೇಶವನ್ನು ಕೊಟ್ಟರು. ಅವರ ದಿನಚರಿಯನ್ನ ನೋಡಿದಾಗ ಅವರು 63 ವರ್ಷಗಳ ಕಾಲ ಈ ಭೂಮಿಯಲ್ಲಿ ಜೀವಿಸಿದಂತಲ್ಲಿ 63 ವರ್ಷಗಳ ಕಾಲ ತೆಗೆದು ನೋಡಿದ್ರೆ ಬರೀ ಮುಸಲ್ಮಾನರಿಗೆ ಮಾತ್ರ ಅವರು ಪ್ರವಾದಿಗಳಾಗಲಿಲ್ಲ, ಸಂದೇಶವಾಹಕರಾಗಿದ್ದರು. ಆದರೆ ಮಾನವ ಕುಲಕ್ಕೆ ಅವರೊಬ್ಬರು ಅತ್ಯುನ್ನತ ಮಹೋನ್ನತ ನಾಯಕರಾಗಿದ್ದರು. ಅವರ ಯಾವುದೇ ವಿಚಾರವನ್ನು ತೆಗೆದುಕೊಂಡರೆ ಪ್ರತಿಯೊಂದು ಮಾನವತಾರಿಗೆ ಸಂದೇಶವಿದೆ ಹೊರತು ಬರೀ ಮುಸಲ್ಮಾನರಿಗೆ ಅದು ಇಲ್ಲ. ಆ ನಿಟ್ಟಿನಲ್ಲಿ ಅವರ ಪುಣ್ಯ ಸ್ಮರಣೆಯನ್ನ, ಜನ್ಮ ದಿನಾಚರಣೆಯನ್ನ ಮುಸ್ಲಿಂಗಳೆಲ್ಲರೂ ಬಹಳಷ್ಟು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ.
Thank you so much Rauf Bhai, ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಧನ್ಯವಾದಗಳು.
ಓಕೆ.
ही रहने से काम होगा। खिलाफ माशूक कुछ हुआ है, ना कोई आशिक से काम होगा। खिलाफ माशूक कुछ हुआ है, ना कोई आशिक से काम होगा। खुदा भी होगा उधर ही ऐ दिल, जिधर वो आली मकाम होगा। दर नबी पर पड़ा, नबी पर पड़ा रहूंगा, पड़े ही रहने से काम होगा।
कभी तो
वहीं से जो सदा सरकार सुनते हैं, सरे आईना सुनते हैं, पसे दीवार सुनते हैं। मैं सदक़े जाऊं उनकी रहमतुल लिल आलमीन के, पुकारो चाहे जितनी बार वो हर बार सुनते हैं। मेरा हर सांस उनकी आहटों के।
ಫ್ರೆಂಡ್ಸ್, ಇದು ನಮ್ಮ ಆವಿನಹಳ್ಳಿಯ rally ಹೋಗ್ತಾ ಇದೆ. ನಮ್ಮ Avinahalli rally. ದಫ್ ದಫ್ ಸೌಂಡ್ ಬರಟ್ಟು ಜೋರು. ದಫ್ ಸೌಂಡ್ ಇಲ್ಲ, ದಫ್ ಸೌಂಡ್ ಇಲ್ಲ, ಜೋರು. ನೂರು ಲೇಕರ್ देखो कैसा नूर छाया है। अस्सलातु वस्सलामु अलैका या रसूल अल्लाह, अस्सलातु वस्सलामु अलैका या हबीब अल्लाह, अस्सलातु वस्सलामु अलैका या रसूल अल्लाह, अस्सलातु वस्सलामु अलैका या हबीब अल्लाह। ಫ್ರೆಂಡ್ಸ್, ಇದು ಆವಿನಹಳ್ಳಿಯ ನಮ್ಮ rally. ಇವಾಗ Avinahalli ಸರ್ಕಲ್ ಹತ್ರ ಇದೀವಿ. rally ಯ ಮೂಲಕ ಬೀದಿಯ ಮೂಲಕ ಹಾದು ಹೋಗ್ತಾ ಇದೆ. Avinahalli ಮುಸ್ತಾಕ್ ಬಾಯ್ ಅಂದ್ರೆ ಇವರೇ. ಮುಸ್ತಾಕ್ ಬಾಯ್, ಮುಬಾರಕ್ ಬಾಯ್. ಫ್ರೆಂಡ್ಸ್, ಇದು ನಮ್ಮ ಆವಿನಹಳ್ಳಿಯ ಬದ್ರಿಯಾ ಜುಮಾ ಮಸೀದಿಯ ಒಂದು rally ಆಗಿರುತ್ತೆ.
നമ്മുടെ നേതാവ് ആരാണ്? നമ്മുടെ നേതാവ് ബോലോ തക്ബീർ, ബോലോ തക്ബീർ, ബോലോ തക്ബീർ. ಇಲ್ಲ, ಜೋಶಿಲ್ಲ ನೀವು.
पड़ा रहूंगा, पड़े ही रहने से काम होगा। खिलाफ माशूक कुछ हुआ है, ना कोई आशिक खुदा भी होगा उधर ही ऐ दिल, जिधर वो आली मकाम होगा। दर नबी पर।
ಪರಿಶುದ್ಧವಾದ ಇಸ್ಲಾಮಿನಲ್ಲಿ ಇದು ಪೂರ್ವಿಕರು ನಮಗೆ ಕಲಿಸಿಕೊಟ್ಟಂತಹ ಒಂದು ಶಾಂತಿಯುತವಾದಂತಹ ಒಂದು ಜಾಥವಾಗಿದೆ. ಈ ಜಾಥದ ಮುಖಾಂತರ ನಾವು ಜನ ಮನಸ್ಸುಗಳಿಗೆ ನಾವು ಕೊಡುವಂತಹ ಆಶಯ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅವರ ಜನ್ಮ ದಿನಾಚರಣೆಯನ್ನು ನಾವಿಲ್ಲಿ ಕೊಂಡಾಡುವಾಗ ಇದರ ಮುಖಾಂತರ ನಾವು ಜನ ಮನಸ್ಸುಗಳಿಗೆ ಕೊಡುವಂತಹ ಆಶಯ, ಅವರು ಶಾಂತಿಯುತ.
हनबी हनबी अपने नबी पाक से प्यार करेंगे हर हाल में सरकार। वहीं से तो सदा सरकार सुनते हैं। सरे आईना सुनते हैं, पसे दीवार सुनते हैं। मैं सदके जाऊं की रहमतुल लिल आलमीन के, पुकारो चाहे जितनी बार वो हर बार सुनते हैं। मेरा हर सांस उनकी आहटों के साथ चलता है। मेरे दिल के धड़कनों की भी वो रफ्तार सुनते हैं। मुज़फ़्फ़र जब किसी महफिल में उनकी नात पढ़ता हूँ, मेरा ईमान है वो भी मेरे अशआर सुनते हैं। हुवल हबीबुल लज़ी तुरजा शफ़ाअतुहु लिकुल्लि हौलिन मिनल अहवालि मुक़तहिमी। मौलाया सल्लि वसल्लिम दाइमन अबदन अला हबीबिका
या रसूल अल्लाह, अस्सलातु अस्ಸಲಾಮು ಅಲೈಕಾ ಯಾ ಹಬೀಬಲ್ಲಾಹ್।
बादशाह, मैं गदा तू बादशाह, मैं गदा तू बादशाह, भर दे प्याला नूर का, नूर दिल।
तकबीर, नारे रिसालत, नारे रिसालत। देखो देखो कौन आया, देखो देखो कौन आया। മദീനയിൽ കേട്ടൊരു മുദ്രാവാക്യം, ഉഹുദിൽ കേട്ടൊരു മുദ്രാവാക്യം, കണ്ണക്ക് കേട്ടൊരു മുദ്രാവാക്യം.